ಒಲೆ ಹಚ್ಚದೆ ಹಾಲು ಇಲ್ಲದೆ beetroot halwa ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಿಮೋಗ್ಲೋಬಿನ್ ಪ್ರಮಾಣ ಕಡಿಮೆ ಇದ್ದವರು ಬೀಟ್ರೂಟನ್ನು ಹೆಚ್ಚಾಗಿ ತಿನ್ನಬೇಕು. ಬೀಟ್ರೂಟ್ನಲ್ಲಿ ಹಲವು ಪೋಷಕಾಂಶಗಳು ಇದ್ದು ಅದನ್ನು ಆರೋಗ್ಯವನ್ನು ಸುಧಾರಿಸುತ್ತದೆ. beetroot halwa ಮಾಡಲಿಕ್ಕೆ ಬೇಕಾಗುವ ಸಾಮಗ್ರಿಗಳು ನೋಡೋಣ. ಇಲ್ಲಿ ಒಂದು beetroot ತೊಗೊಂಡಿದ್ದೀನಿ, ಹಾಗೆಯೇ ಎರಡು ಬಾಳೆಹಣ್ಣು, ಕಾಲು ಟೀ ಸ್ಪೂನಷ್ಟು ಇಲ್ಲಿ ಏಲಕ್ಕಿ ಪೌಡರನ್ನು ತೊಗೊಂಡಿದ್ದೀನಿ, ಹಾಗೆಯೇ ಸ್ವಲ್ಪ ಪಿಸ್ತಾ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ, ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ, ಹಾಗೆಯೇ ದ್ರಾಕ್ಷಿ ಕೂಡ ಚೆನ್ನಾಗಿ ತೊಳೆದು ತೊಗೊಂಡಿದ್ದೀನಿ, ಹಾಗೆಯೇ ಕಾಲು ಬೌಲಷ್ಟು ಬೆಲ್ಲ. ಇಲ್ಲಿ ನೋಡಿ, ನಾನು ಒಂದು beetroot ತಗೊಂಡು ಮೇಲಿನ ಸಿಪ್ಪೆ ತೆಗೆದು ಇಲ್ಲಿ ತುರಿತಾ ಇದ್ದೀನಿ. ನೀವು ಬೇಕಿದ್ರೆ ಮೇಲಿನ ಸಿಪ್ಪೆ ತೆಗಿಬಹುದು, ಇಲ್ಲ ಅಂದರೆ ಹಾಗೇನೂ ಚೆನ್ನಾಗಿ ತೊಳೆದು ನೀವು ತುರಿದು ತಗೋಬಹುದು. ಈಗ ತುರಿದಿರೋ ಬೀಟ್ರೂಟನ್ನು ನಾನು ಒಂದು ಬೌಲಿಗೆ ಹಾಕಿದ್ದೀನಿ. ಇಲ್ಲಿ ಎರಡು ಬಾಳೆಹಣ್ಣು ತೊಗೊಂಡಿದ್ದೀನಿ. ಎರಡು ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿರಬೇಕು ಅಂತ ಬಾಳೆಹಣ್ಣು ತಗೊಳ್ಳಿ. ನಾನು ತೊಗೊಂಡಿರೋದು ಸ್ವಲ್ಪ ಕಚ್ಚಾ ಇದೆ, ಆಗಿದೆ ಹಣ್ಣು, ಆದರೆ ಇದಕ್ಕಿಂತಲೂ ಚೆನ್ನಾಗಿ ಬಾಳೆಹಣ್ಣು ಹಣ್ಣಾಗಿರಬೇಕು. ಇದನ್ನು ಈ ರೀತಿಯಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಧ್ಯದಲ್ಲಿ ಕೂಡ ಈ ರೀತಿಯಾಗಿ ನೋಡಿ ಹೀಗೆ ಕಟ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಹಣ್ಣಾಗಿದ್ದು ಬಾಳೆಹಣ್ಣು ಇತ್ತಂದರೆ ಈ ರೀತಿ ಮಾಡಬೇಕಾಗಿಲ್ಲ, ಅದು ಮ್ಯಾಶ್ ಮಾಡಿದಾಗ ಚೆನ್ನಾಗಿ ಮ್ಯಾಶ್ ಆಗುತ್ತೆ. ಈಗ ಇದನ್ನು ನಿಮಗೆ ಬೇಕು ಅಂತ ಅನಿಸಿದರೆ ಬಾಳೆಹಣ್ಣು ಹೆಚ್ಚು ಕೂಡ ಹಾಕಬಹುದು. ಈಗ ಇದನ್ನು ನಾನಿಲ್ಲಿ ಇದೇ ಬೌಲ್ನಲ್ಲಿ ನಾನು ಹಾಕ್ತಾಯಿದ್ದೀನಿ. ಈಗ ನಾವು ಇದಕ್ಕೆ ಸ್ವಲ್ಪ ತುಪ್ಪ ಬಿಸಿ ಮಾಡಿ ಅದರಲ್ಲಿ ಗೋಡಂಬಿ ಗೋಡಂಬಿ ಸ್ವಲ್ಪ ಫ್ರೈ ಆದಮೇಲೆ ದ್ರಾಕ್ಷಿಯನ್ನು ಚೆನ್ನಾಗಿ ತೊಳೆದು ಇದರಲ್ಲಿ ಹಾಕ್ತಾಯಿದ್ದೀನಿ. ದ್ರಾಕ್ಷಿ ದಪ್ಪ ಆಗಬೇಕು. ಇವಾಗ ಇಲ್ಲಿ ದ್ರಾಕ್ಷಿ ದಪ್ಪ ಆಗಿದೆ. ಈಗ ಗ್ಯಾಸನ್ನು ಕೂಡ ನಾನು ಆಫ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಒಂದು ಬೌಲ್ಗೆ ತೆಗೆದಿಟ್ಕೊಳ್ತೀನಿ. ಈಗ beetroot ಮತ್ತು ಬಾಳೆಹಣ್ಣು ಏನು ಹಾಕಿದೆಯಲ್ಲ ಆ ಬೌಲ್ನಲ್ಲಿ ನಾನು ಕಾಲು ಕಪ್ಪಷ್ಟು ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಕೈಗಳಿಂದ. ಬೀಟ್ರೂಟ್ಗಳಲ್ಲಿ ವಿಟಮಿನ್ ಸಿ ಅಂಶ, ನಾರಿನ ಅಂಶ ಜೊತೆಗೆ ಮ್ಯಾಂಗನೀಸ್ ಇದೆ. ಇದರಿಂದ ನಮ್ಮ ಮೂಳೆಗಳು, ಯಕೃತ್ತು, ಕಿಡ್ನಿ ಹಾಗೂ ಪ್ಯಾಂಕ್ರಿಯಸ್ಗೆ ಒಳ್ಳೆಯದು ಅಂತ ಹೇಳ್ತಾರೆ. ಚೆನ್ನಾಗಿ ಮಿಕ್ಸ್ ಆಗಬೇಕು.
ಹಾಗೆಯೇ ಏಲಕ್ಕಿ ಪುಡಿ ಪೌಡರನ್ನು ಸ್ವಲ್ಪ ಹಾಕಿದ್ದೀನಿ. ಗೋಡಂಬಿ ದ್ರಾಕ್ಷಿಯನ್ನು ನಾವು ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೀವಲ್ಲ, ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರಕ್ತದ ಕೊರತೆ ಇದ್ದವರು ಇದನ್ನು ದಿನನಿತ್ಯ ಯಾವುದಾದ್ರೂ ಒಂದು ರೂಪದಲ್ಲಿ ತಿನ್ನಬಹುದು. ನೀವು ಇದನ್ನು ಜ್ಯೂಸ್ ಮಾಡಬಹುದು, ಪಲ್ಯ ಮಾಡಬಹುದು, ಕಟ್ಲೆಟ್ ಮಾಡಬಹುದು. ಹಾಗೆಯೇ ಈ ರೀತಿ halwa ನೂ ಕೂಡ ನೀವು ಮಾಡಿಕೊಂಡು ತಿನ್ನಬಹುದು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಮತ್ತು ಈ ರೆಸಿಪಿಯನ್ನು ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.